ನಿರತ ನಿರತ ಎಲ್ಲ ವಿಲೇಜ್ ಅಕೌಂಟ್ ಗ್ರಾಮ ಲೆಕ್ಕಿಗರೆಲ್ಲ, ಗ್ರಾಮ ಆಡಳಿತಾಧಿಕಾರಿಗಳೇ, ನಿಮ್ಮ ಎಲ್ಲ ಸಂಘಟನೆಯ ಪ್ರಮುಖರೇ, ನೀವು ಕೇಳಿರುವಂಥ ಬೇಡಿಕೆಗಳಲ್ಲೂ ಎಲ್ಲ ಇದು ನನ್ನ ಪ್ರಕಾರ ಎಲ್ಲ ಸರಿಯಾಗಿರುವಂಥದ್ದು.
ಗ್ರಾಮ ಆಡಳಿತಾಧಿಕಾರಿಗಳು.
ಒಂದು ನಮಗೆ ಅಲವೆನ್ಸ್ ಕೊಡಬೇಕು ಅನ್ನೋದನ್ನು ಬಿಟ್ಟು ಬಾಕಿದೆಲ್ಲ ಕೊಡುವಂಥದ್ದು, ಇದನ್ನು ಎಲ್ಲ ಬೇಡಿಕೆಗಳು ನನ್ನ ಪ್ರಕಾರ ಇದು ಕೊಡಬೇಕಾಗಿರುವಂಥ ಬೇಡಿಕೆ ಅಂತ ನಾನು ತಿಳ್ಕೊಂಡಿದ್ದೆ. ಯಾಕಂತ ಹೇಳಿದರೆ ಇದರಲ್ಲಿ ಒಂದು ಲ್ಯಾಪ್ಟಾಪ್, ಇದು ಹಿಂದೆಯೇ ನಾನು ಇದರ ಬಗ್ಗೆ ಕಟಾರಿ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ದೀನಿ, ನಮ್ಮ ಯಾರ ಹತ್ರ ಮಿನಿಸ್ಟರ್ ಹತ್ರ ಡಿಸ್ಕಸ್ ಮಾಡಿದ್ದೀನಿ, ಇನ್ನೊಬ್ಬರು ಸುನೀಲ್ ಅಂತ ಯಾರೋ ಸೆಕ್ರೆಟ್ರಿ I A S Sunil Kumar, ಈ ಮೂರು ಜನರ ಹತ್ರನೂ ಡಿಸ್ಕಸ್ ಮಾಡಿ.
ಹಾ, Sunil Kumar Sunil Kumar ಆಯುಕ್ತರ
ನೀವು ಸರ್ಕಾರ ಇಷ್ಟೊಂದು ಖರ್ಚು ಮಾಡ್ತದೆ, ಯಾರ್ಯಾರಿಗೆ ಕಾರ್ಮಿಕರ ಇಲಾಖೆಯಿಂದ ಲ್ಯಾಪ್ಟಾಪ್ಗಳನ್ನು ಕೊಡ್ತದೆ ಬೇರೆ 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 ಅವರಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಕೊಟ್ಟರೆ ಅದು ನಿಮಗೆ ಕೊಡುವುದಂಥದ್ದಲ್ಲ, ನೀವು ಹೋಗುವಾಗ ಅದನ್ನು ಬಿಟ್ಟು ಇನ್ನೊಬ್ಬನಿಗೆ ಕೊಡಬೇಕು.
ಅಷ್ಟೇ ಸರ್. ಅದು ಆಫೀಸಿಗೆ
It is a it is a government asset. ಅದರಲ್ಲಿ ಡಾಟಾ ಇರ್ತದೆ, ಇನ್ನೊಬ್ಬ ವಿ ಎ ಬಂದರು ಅವರಿಗೆ ಇರ್ತದೆ, ಅಲ್ಲಿ ಹೋದರೆ ಆ ಡಾಟಾದೆಲ್ಲ ಅದರಲ್ಲಿ ಇರ್ತದೆ. It is not a burden for the government. ಇದು ಗೌರ್ಮೆಂಟ್ಗೆ ಹೊರೆ ಅಲ್ಲ, ಇದು ಕೊಡುವಂಥದ್ದು. ಕೊಡ್ತೇನೆ ಅನ್ನೋ ಮಾತನ್ನು ಕೂಡ ನನಗೆ ಹೇಳಿದ್ದಾರೆ. ನನ್ನ ಹತ್ರ ಕೇಳಿದ್ರು ನೀವು ಅವರ ಪರವಾಗಿ, ಯಾಕಂದರೆ ಅದು ಕೊಡಬೇಕು. ಕೊಡದಿದ್ರೆ ಆದಷ್ಟು ಈ ಪೇಪರ್ ವರ್ಕ್ ಕಡಿಮೆ ಆಗ್ತದೆ ನಮಗೆ. ಅದನ್ನು ಮಾಡುವಂಥ ಕೆಲಸ ಈ ಒಂದು ಕೇಳುವಂಥದ್ದು.
ಮೊಬೈಲ್
ಇನ್ನೊಂದು ಮೊಬೈಲ್ ಕೆಡುವಂಥದ್ದು, ಅದು ಕೂಡ ಡಾಟಾಕ್ಕೆ ಈಗ ಇಂಪಾರ್ಟೆಂಟ್ ಇರುವಂಥದ್ದು, ಅದನ್ನು ಕೂಡ ಕೊಡಬೇಕು ಅನ್ನೋ ವಿಚಾರವನ್ನು ಹೇಳಿದ್ದೀನಿ. ಮತ್ತು ಗ್ರಾಮ ಲೆಕ್ಕಿಗರ ಕಚೇರಿಗೆ ಇರುವಂಥ ಜಾಗ, ನಾನು ನಿಮ್ಮ ಹತ್ರ ಹೇಳುವಂಥದ್ದು, ಈಗ ನೋಡಿ ಉಪ್ಪಿನಂಗಡಿಯಲ್ಲಿ ವಾಶ್ರೂಮ್ಸು ಇರಲಿಲ್ಲ ನಮ್ಮ ಯಾವ ಕಚೇರಿಗೆ, ಆರ್ ಐ ಕಚೇರಿಗೆ. ನಾನು ಬರುವಾಗದಿಂದ ಅಲ್ಲಿ ಎರಡು ಬಿಲ್ಡಿಂಗ್ ಕಟ್ಟಿಯಾಗಿತ್ತು, ವಾಶ್ರೂಮ್ ದುಡ್ಡು ಇರಲಿಲ್ಲ. ವಿಟ್ಲದಲ್ಲೂ ಇರಲಿಲ್ಲ, ಬಿಲ್ಡಿಂಗ್ ಆಗಿದೆ, ಅಲ್ಲಿ ವಾಶ್ರೂಮ್ಗಳಿಲ್ಲ. ಅದಕ್ಕೆ ಆರಾರು ಲಕ್ಷ ರೂಪಾಯಿ ಮೊನ್ನೆ ಹೋಗಿ ಅದನ್ನು ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ನೀವು ಎಲ್ಲೆಲ್ಲಿ ಕಚೇರಿಗಳು ಇಲ್ಲ ಅಲ್ಲಿ ನೀವು ಜಾಗವನ್ನು ನಿಗದಿ ಮಾಡುವಂಥ ಕೆಲಸವನ್ನು ಮಾಡಿ, ಎಲ್ಲ ಕಡೆಗೆ ದಯಮಾಡಿ ಲೀಸ್ಟ್ ಕೊಡಿ.
ಆಗಿದೆ ಎಲ್ಲ ಕಡೆ ಆಗಿದೆ.
ಅಲ್ಲಿ ಕಟ್ಟಡಕ್ಕೆ ದುಡ್ಡು ತರುವಂಥ ಕೆಲಸವನ್ನು ನಾನು ಹೋರಾಟ ಮಾಡಿ ಮಾಡಬೇಕು. ಯಾಕಂತ ಹೇಳಿದ್ರೆ ಇದು ಅಲ್ಲಿ ಕೂತ್ಕೊಳ್ಳೋದು, ಇಲ್ಲಿ ಕೂತ್ಕೊಳ್ಳೋದು, ಅವನು ಬಾಗಿಲು ಹಾಕುದು, ಇವನು ಬಾಗಿಲು ಹಾಕೋದು ಇರಬಾರ್ದು. ಕಚೇರಿ ಎಲ್ಲ ಕಂದಾಯ ಇಲಾಖೆ ಅಂದರೆ ಜಾಗವನ್ನು ನೋಡ್ಕೊಳ್ಳುವವರು ನೀವು, ಇಡೀ ರಾಜ್ಯದ ಜಾಗವನ್ನು ನೋಡುವವರು. ಅತ್ಯಂತ ಪ್ರಾಬ್ಲಮೆಟಿಕ್ ಇರುವಂಥ ಇಲಾಖೆ ಅಂತ ಹೇಳಿದ್ರೆ ಕಂದಾಯ ಇಲಾಖೆ. ಈ ರಾಜ್ಯದಲ್ಲಿ ಅತ್ಯಂತ ಸೊಲ್ಯೂಷನ್ ಮಾಡ್ತಿರುವಂಥ ಇಲಾಖೆ, ಸೊಲ್ಯೂಷನ್ ಮಾಡಲಿಕ್ಕಿರುವಂಥ ಇಲಾಖೆ ಕಂದಾಯ ಇಲಾಖೆ. ನಿಮಗೆ ಕಚೇರಿಗಳು ಅಗತ್ಯ ಬೇಕು. ನೀವು ಎಲ್ಲ ಕಡೆ ಆಗಿದೆ ಅಂತ ಹೇಳಿದರೆ ದಯಮಾಡಿ ಕೊಡಿ.
ಆಗಿದೆ.
ಅದಕ್ಕೆ ಎಷ್ಟೆಷ್ಟು ಲಕ್ಷ, ಅದಕ್ಕೊಂದು ಹತ್ತು ಲಕ್ಷ ರೂಪಾಯಿ ಸಾಕು ನನ್ನ ಪ್ರಕಾರ ಕಚೇರಿಗೆ, ಬೇರೆ ಹೆಚ್ಚೇನು ಬೇಡ.
ಸಾಕು ಸರ್, ಸಾಕು ಸರ್. ಇಲ್ಲ ಇಲ್ಲ
ಹತ್ತು ಲಕ್ಷ ರೂಪಾಯಿ ಮ್ಯಾಕ್ಸಿಮಮ್, ಇನ್ಕ್ಲೂಡಿಂಗ್ ವಾಶ್ರೂಮ್ ವ್ಯವಸ್ಥೆಗಳು, ಅದರಲ್ಲಿ ಊಟ ಮಾಡಲಿಕ್ಕೆ ರೆಸ್ಟು ಗಿಸ್ಟು ಎಲ್ಲದರೆಲ್ಲ ಆಗ್ತದೆ. ಎಲ್ಲ ಎಲ್ಲ ಫಾರೆಸ್ಟ್ಗೆ ಇಲ್ಲಕ್ಕೆ ಎಲ್ಲಕ್ಕೆ ಯಾವುದಕ್ಕೆ ಬೇಡದಕ್ಕೆಲ್ಲ ಕೊಡ್ತದೆ ಸರ್ಕಾರ. ಇದಕ್ಕೆ ಕೊಡಲಿಕ್ಕೆ ಏನು ಬರಗಾಲ ಇಲ್ಲ. ಅದನ್ನು ಕೊಡಿಸುವಂಥ ಕೊಡದಿದ್ದರೆ ನೆಕ್ಸ್ಟ್ ಅಧಿವೇಶನದಲ್ಲಿ ಪ್ರಶ್ನೆ ಆಗ್ತೇನೆ ಇದನ್ನು. ನೆಕ್ಸ್ಟ್ ಅಧಿವೇಶನದಲ್ಲಿ ಇದನ್ನು ಪ್ರಶ್ನೆಯನ್ನು ಕೂಡ ಹಾಕುವಂಥ ಕೆಲಸ ಮಾಡ್ತೇನೆ.
ನಾವು ಪ್ರಶ್ನೆ ಮಾಡ್ತೀವಿ
ಒಂದು, ಎರಡು, ಮೂರು.
ಸರ್. Rule six ವರ್ಗಾವಣೆ, ಅಂತರ್ಜಿಲ್ಲಾ ವರ್ಗಾವಣೆ
ಆನಂತರ ಇನ್ನು ರೂಲ್ ಸಿಕ್ಸ್ ವರ್ಗಾವಣೆ ಬಗ್ಗೆ, ಇದರ ಬಗ್ಗೆ ಅಂತರ್ಜಿಲ್ಲಾ ವರ್ಗಾವಣೆ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಯಾಕಂತ ಅಂತ ಹೇಳಿದ್ರೆ ಎಲ್ಲ ಜನ ಈಗ ವಿ ಎಗಳು ಇರುವಂಥದ್ದು ಇಲ್ಲಿ ಊರಿನವ್ರದ್ದು ನಾನು ಹುಡುಕಿದ್ರೆ ಕಾಣ್ತಾರೆ. ಅಲ್ಲ, ಇರ್ಲಿ ಇರ್ಲಿ ಇರ್ಲಿ, ಅದು ಆ ಹ್ಯಾಂಡಿಕ್ಯಾಪಲ್ಲೇ ಕೆಲಸ ಸಿಕ್ಕಿದ್ದವರಿಗೆ ಅದು ತೊಂದರೆ ಏನಿಲ್ಲ.
ಇಲ್ಲಿ ನೋಡಿ ಸರ್, ಹಾ
ಅವರು ಅರ್ಜಿ ಹಾಕಿದ್ದಾರೆ, ಹ್ಯಾಂಡಿಕ್ಯಾಪ್ ಕೋಟದಲ್ಲಿ ಕೆಲಸ ಸಿಕ್ಕಿದೆ. ಆದರೂ ನಾನು ಹೇಳುವುದು ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ನಾಲ್ಕು ಹುಡುಗಿಯರಿದ್ದವರು ಮಾತ್ರ ಇಲ್ಲಿ ಲೋಕಲ್ನವ್ರು ಇರ್ಬೋದು, ಬಾಕಿ ಎಲ್ಲ ಮೇಲೆ ಘಟ್ಟದಿಂದ ಬಂದವರು, ಬೇರೆ ಬೇರೆ ಕಡೆಯಿಂದ ಬಂದವರು. ನಿಮಗೆ ಎಲ್ಲ ಅಂತರ್ಜಿಲ್ಲಾ ಟ್ರಾನ್ಸ್ಫರ್ ಕೊಟ್ಟರೆ ಇವರೆಲ್ಲ ಓಡ್ಬಿಡ್ತಾರೆ ಅಲ್ಲಿಗೆ ವಾಪಸ್. ಇಲ್ಲಿ ವಿ ಎಗಳೇ ಇಲ್ಲ ಅಂತ ಆಗ್ತದೆ ನಮಗೆ. ಈಗ ಅಲ್ಲಿದ್ದಾರೆ ನಮ್ಮವರು ಬೇರೆ ಕಡೆ. ಅಲ್ಲ, ನಾನು ಕೇಳಿ ನನಗೆ ಗೊತ್ತಿಲ್ಲ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ.
ಇದ್ದಾರೆ ಸರ್, ಇದ್ದಾರೆ.
ನೀವು ಬೇಕಂತ ಹೇಳಿದರೆ ಅಂತರ್ಜಿಲ್ಲಾದನ್ನು ಕೂಡ ನಾನು ಒತ್ತಡ ತರುವಂಥ ಕೆಲಸ, ಅದ್ರಲ್ಲಿ ತೊಂದರೆ ಇಲ್ಲ. ಈಗ ನಮಗೆ ಮೆಸ್ಕಾಂ ಮತ್ತು ಕೆ ಎಸ್ ಆರ್ ಟಿ ಸಿಯಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಅಲ್ಲಿಂದ ಕೆಲಸಕ್ಕೆ ಬರ್ತಾರೆ, ಒಂದು ಲೆಟರ್ ತಗೊಂಡು ಅಲ್ಲಿ ಹೋಗ್ತಾರೆ. ಇಲ್ಲಿ ಬಸ್ ಇಲ್ಲ, ಕಂಡಕ್ಟರ್ ಇಲ್ಲ, ಎರಡೂ ಪ್ರಾಬ್ಲಮ್. ಇನ್ನು ವಿ ಎಗಳು ಇಲ್ಲ ಅಂತ ಹೇಳಿದ್ರೆ ಅದು ಕೆಲವು ವಿ ಎಗಳು ಇಲ್ಲಿ ಬಂದರೆ ವಾಪಸ್ ಹೋಗುದಿಲ್ಲ, ಇಲ್ಲೇ ಇರ್ತಾರೆ ಎಲ್ಲ ಆಗಿ ಹೋಗ್ಲಿಕ್ಕೆ ಮನಸ್ಸಿರುವುದಿಲ್ಲ.
ಹೌದು,
ಮಕ್ಕಳ ಎಜುಕೇಶನ್ ಅದಕ್ಕೆಲ್ಲ ಇಲ್ಲೇ ಸೆಟ್ಲ್ ಆಗಿರ್ತಾರೆ. ಇದು ನಾಲ್ಕು ಪ್ರಾಬ್ಲಮ್ಗಳನ್ನು ನಾವು ಖಂಡಿತವಾಗಿ ವೈಯಕ್ತಿಕ ನೆಲೆಯಲ್ಲಿ ತಗೊಳ್ಳುವಂಥ ಕೆಲಸ ಮಾಡ್ತೀನಿ. ನೀವು
ಒಂದು ನಿಮಿಷ ಆಗಿರೋದ್ರಿಂದ ನಾವು ಒಂದು ದ್ವಿತೀಯ ದರ್ಜೆ ಸಹಾಯ ಒಂದು ಪಡಿತಕ್ಕಂಥ ವೇತನ ದರ್ಜೆಯಲ್ಲಿದ್ದೇವೆ. ಟೆಕ್ನಿಕಲ್ ತಾಂತ್ರಿಕ ಸ ತಾಂತ್ರಿಕ ದರ್ಜೆಗೆ ಅದನ್ನ ಒಂದು ಮರ್ ಅಪ್ಗ್ರೇಡ್ ಮಾಡಿ ಕೊಡುವಂಥದ್ದು ಒಂದು ವಿಚಾರ ಇದೆ ಸರ್, ಅದನ್ನೊಂದು ಮನುಷ್ಯ ಹಾಂ ಹೌದು.
ಅದು ನೋಡೋ ಸರ್ಕಾರ ಮಟ್ಟದಲ್ಲಿ ಇರುವಂಥದ್ದು, ರಾಜ್ಯ ಮಟ್ಟದಲ್ಲಿ ಈ ಮೂರು ನಾಲ್ಕು ನೀವು ಸಮಸ್ಯೆಗಳು ಈ ನಾಲ್ಕು ಇರುವಂಥದ್ದು ನನ್ನ ಮಟ್ಟದಲ್ಲಿ ನಾನು ಇದಕ್ಕೆ ಅಟೆಂಡ್ ಮಾಡುವಂಥ ಕೆಲಸ ಮಾಡ್ಬೋದು. ನೀವು ಅದನ್ನು ಪ್ರಮೋಟ್ ಮಾಡಿ ಟೆಕ್ನಿಕಲ್ ಅಂತ ಹೇಳಿದ್ರೆ ರಾಜ್ಯ ಮಟ್ಟದ ವಿಚಾರ, ಅದನ್ನು ತಗೊಳ್ಳುವಂಥ ಕೆಲಸ. ನಿಮಗೆ ಆಗಲೇ ಒಂದು ಗುಮಾಸ್ತರು ಇದ್ದಾರೆ ನಿಮಗೆಲ್ಲರೂ, ಯಾರು ಅಲ್ಲಿ ಉಗ್ರಾಣಿಗಳು. ಸೊ ಈ ನಾಲ್ಕನ್ನು ನಾನು ಗಣನೆಗೆ ತಗೊಂಡು ಯಾವ ರೀತಿ ಕಾರ್ಯ ಮಾಡಬೇಕು ಮಾಡುವಂಥ ಕೆಲಸ.